ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to Akshata Kannada Vlog. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದಿರೋ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ನ ನೋಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿದರೆ ನಾನು ಅಪ್ಲೋಡ್ ಮಾಡಿರೋ ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ತಲುಪುತ್ತೆ. Thank you so much. ನನ್ನ
ಇದು ತುಂಬ ಹಳೆಯದು ವಿಡಿಯೋ, ಅಂದರೆ ಒಂದು ತ್ರೀ ಫೋರ್ ಡೇಸ್ ಆಗಿದೆ, ಫೋರ್ ಡೇಸಾ ಹಾಂ ಆಗಿದೆ. ಆಗಸ್ಟ್ ಸಿಕ್ಸ್ಟೀನ್ ನನ್ನ ಮಗಳ ಬರ್ಡೇ. ಆಗಸ್ಟ್ ಸಿಕ್ಸ್ಟೀನ್ ಮಗಳ ಬರ್ಡೇ. ಮಗಳ ಹಾಸ್ಟೆಲಲ್ಲಿ ಇರೋದಲ್ವ, ಅವಳಿಗೆ ಮೊದಲೇ ನಾನು ಬಟ್ಟೆನ ಕೊರಿಯರ್ ಮಾಡಬೇಕಾಗತ್ತೆ. ಇವಾಗ ನಾವು ಅಲ್ಲಿ ಹೋಗಿ ಕೊಡೋಕ್ಕೆ ಅಲೌಡ್ ಇರಲ್ಲ, ಕ್ರೌಡ್ ಆಗತ್ತೆ ಅದು ಇದು ಅಂತ ಅಂದ್ಬಿಟ್ಟು ಅವರೇ ರೂಲ್ಸ್ ಮಾಡಿರೋದು. ಕೊರಿಯರ್ ಮಾಡಿ ಕಳಿಸ್ಬೇಕು, ಮಕ್ಕಳ ಹೆಸರು ಆಮೇಲೆ ಸ್ಕೂಲ್ ಅಡ್ರೆಸ್ ಹಾಕ್ಬಿಟ್ಟು ನಾವು ಕೊರಿಯರ್ ಮಾಡಿ ಕಳಿಸ್ಬೇಕಾಗತ್ತೆ. ಇಲ್ಲಿ ನಾನು ಅವಳಿಗೆ ಯೆಲ್ಲೋ ಕಲರ್ ಟಾಪ್ ತೊಗೊಂಡಿದ್ದೆ, ಹಾಗೆ ಒಂದು ನಾನು ಲೆಟರ್ ಕೂಡ ಬರೆದು ಹಾಕಿದ್ದೀನಿ, ಹಾಗೆ ಈ ಥರ ಒಂದು ಕ್ಲಿಪ್ ತೊಗೊಂಡಿದ್ದೀನಿ. Yellow colour top, white colour T shirt ಹಾಗೂ ಒಂದು ಬ್ಯಾಗಿ ಜೀನ್ಸ್ ತೊಗೊಂಡಿದ್ದೆ. ಹಾಗೆ ಅದನ್ನು ಈ ನೋಡಿ ಈ ಥರ ಮೊಬೈಲ್ ಬಿದ್ದೋಗ್ಬಿಡ್ತು. ಅವಳಿಗೆ ವೈಟ್ ಮತ್ತು ಜೀನ್ಸ್ ಹಾಕು ಅಂತ ಅದು ಲೆಟರಲ್ಲಿ ಬರೆದಿದ್ದೀನಿ, ಮತ್ತು ಅಡ್ವಾನ್ಸ್ ಹ್ಯಾಪಿ ಬರ್ಡೇ ಬರೆದಿದ್ದೀನಿ ಅಷ್ಟೇ. ನಾನು ನನ್ನ ಮಗ ಇಬ್ಬರು ಕೂಡ ಅದೇ ಡ್ರೆಸ್ಸು ಕೋಡಿಟ್ಕೊಂಡಿದ್ವಿ ನಾವು ಮೂರು ಜನನೂ. ವೈಟ್ ಟೀ ಶರ್ಟು ಇಲ್ಲಾಂದರೆ ವೈಟ್ ಟಾಪು ಜೀನ್ಸ್ ಪ್ಯಾಂಟ್ ಹಾಕೋಬೇಕು ಅಂತ ಅಂದ್ಬಿಟ್ಟು. ಸೊ ಅವಳಿಗೂ ಅದೇ ಹಾಕೋ ಬಾ ಕೇಕ್ ಕಟ್ ಮಾಡುವಾಗ ಅಂತ ಹೇಳಿದ್ದು. ಅವರು ಬೆಳಿಗ್ಗೆ ಸ್ಕೂಲ್ಗೆ ಒಂದು ಡ್ರೆಸ್ ಹಾಕ್ಕೊಂಡು ಹೋಗ್ಬೇಕಲ್ವಾ, ಅದಕ್ಕೆ ಯೆಲ್ಲೋ ಕಲರ್ ಟಾಪ್ ಹಾಕು ಅಂತ ಹೇಳಿದ್ದೆ. ಹಾಗೆ ಅವಳಿಗೆ ಚಾಕ್ಲೇಟ್ಸು ಅಲ್ಲಿ ಅಲೌಡ್ ಇಲ್ಲ, ಸೊ ಬಾಬನ್ ಬಿಸ್ಕೆಟ್ ಇದೆ ಅಂತ ಅನಿಸುತ್ತೆ. ಬಿಸ್ಕೆಟ್ಸ್ ಹಾಕಿ ಕಳಿಸ್ಬೋದು, ಅದು ಜಾಸ್ತಿ ಆಗಲ್ಲ. ಅದಕ್ಕೆ ನಾನು ಫೈವ್ ರುಪೀಸ್ದೊಂದು ಫೋರ್ ಫೈ ಅಷ್ಟೇ ನಾನು ಕಳಿಸಿರೋದು.
ಈ ಪೆನ್ನು ನಾನು ಅವಳದು ಈ ಥರ ಲೆಟರ್ ಬರೆಯೋಕ್ಕೆ ಮತ್ತು ಅಡ್ರೆಸ್ ಬರೆಯೋಕ್ಕೆ ಅಂತ ಇಟ್ಕೊಂಡಿರ್ತೀನಿ. ಹಾಗೆ ಇದು ಆಗಸ್ಟ್ ಸಿಕ್ಸ್ಟೀನಾಗೆ ಸಾರಿ ಆಗಸ್ಟ್ ಫಿ ಆಗಸ್ಟ್ ಫಿಫ್ಟೀನ್ ಇಂಡಿಪೆಂಡೆನ್ಸ್ ಡೇಗೆ ನಾನು ತಕ್ಕೊಂಡಿರೋದು ವಿಡಿಯೋ ಇದು. ಸಖತ್ತಾಗಿ ಟ್ರಾಫಿಕ್ ತುಂಬಿತ್ತು. ಅದೇ ಲಾಂಗ್ ವೀಕೆಂಡ್ ಆಗಿರೋದ್ರಿಂದ ಟ್ರಾಫಿಕ್ ಅಂತೂ ತುಂಬಾ ಜಾಮ್ ಆಗಿತ್ತು. ಈ ರೂಟ್ ನಾವು ರೂಟ್ ಚೇಂಜ್ ಮಾಡಿ ನೋಡಿದ್ವಿ, ಈ ರೂಟ್ ಬೇಡ ಬೇರೆ ರೂಟ್ ಅಂತ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು. ಅಲ್ಲೂ ಅಷ್ಟೇ ಟ್ರಾಫಿಕ್ ಜಾಮ್ ಇತ್ತು. ತುಂಬಾ ತುಂಬಾ ಜನ ವೀಕೆಂಡ್ಸಲ್ಲಿ ಎಲ್ಲ ಟ್ರಿಪ್ಗೆ ಹೋಗ್ತಾಯಿದ್ರು. ಇಲ್ಲಿಂದ ಓಕೆ ಸ್ವಲ್ಪ ಬೆಂಗಳೂರು ದಾಟಿದ ಮೇಲೆ ಈಸಿ ಆಗ್ಬೋದು ಅಂತ ಅಂದ್ಕೊಂಡ್ವಿ. ಯೂಟರ್ನ್ ಮಾಡೋಕೆ ಹೋಗಿದ್ವಿ. ಹಂಗೆ ಅಂದ್ಕೊಂಡು ತಿರ್ಗಾ ಮುಂದೆ ಹೋದರೆ ಅದೆಲ್ಲ ರೋಡ್ ಎಲ್ಲ ಕಡೆ ಹರಡ್ಕೊಂಡ್ಬಿಟ್ಟಿದೆ. ಈ ಕಡೆ ಒಂದಿಷ್ಟು, ಆ ಕಡೆ ಒಂದಿಷ್ಟು, ಆ ಕಡೆ ಒಂದಿಷ್ಟು ಅಂತ ಅಂದ್ಬಿಟ್ಟು. ಹಂಗೆ ನಾವು ಅದಕ್ಕೆ ಹೊಸೂರಿಗೆ ಪಟಾಕಿ ತರಕ್ಕೆ ಹೋಗ್ಬೇಕಿತ್ತಲ್ಲ, ಹೊಸೂರಿಗೆ ಹೋಗಿಲ್ಲ ನಾವು. ಹೊಸೂರಿಂದ ಒಳಗಡೆ ಅಂದರೆ ಕರ್ನಾಟಕ ಬಾರ್ಡರ್ ದಾಟಿಲ್ಲ, ಕರ್ನಾಟಕ ಬಾರ್ಡರ್ ಒಳಗಡೆನೇ ಪಟಾಕಿ ತೊಗೊಂಡ್ವಿ. ಯಾವಾಗಲೂ ಅದು ನವೀನ್ ಟ್ರೇಡರ್ಸ್ ಅಂತೇನೋ ಒಂದು ಶಾಪ್ ಅಂಗಡಿ ಅಂಗಡಿ ಶಾಪ್ ಹೆಸರಿದೆ, ಅಲ್ಲಿಗೆ ತೊಗೋತಾ ಇದ್ವಿ ಅಲ್ಲಿಗೆ ಹೋಗಿ. ಬಟ್ ಇದು ಟ್ರಾಫಿಕ್ ನೋಡಿಬಿಟ್ಟು ಬೇಜಾರಾಗಿ ಹಾಗೆ ಇಲ್ಲೇ ತೊಗೊಳಕ್ಕೆ ಶುರು ಮಾಡಿದ್ವಿ.
ನನಗೆ ಪಟಾಕಿ ಅಂದರೆ ಇಷ್ಟನೇ ಇರಲಿಲ್ಲ. ಇಷ್ಟ ಇರಲಿಲ್ಲ ಅಂತಂದರೆ ನನಗೊಂಥರ ಭಯ ಇತ್ತು ಪಟಾಕಿ ಅಂತಂದರೆ. ಅದು ಎಷ್ಟು ಚಿಕ್ಕ ಪಟಾಕಿ ಆದರೂ ನಾನು ಹೆದ್ರುಕೋತಾ ಇದ್ದೆ. ಬಟ್ ಇಲ್ಲಿ ನಮ್ಮ ಮಾವ, ನಮ್ಮ ಅತ್ತೆ, ನನ್ನ ಹಸ್ಬೆಂಡ್ ಎಲ್ಲ ಇಷ್ಟಿಷ್ಟು ಚಿಕ್ಕ ಚಿಕ್ಕ ಮಕ್ಕಳು ಹೊಡಿತಾರೆ, ಓಡಿಸ್ ಹಚ್ತಾರೆ ಪಟಾಕಿನ. ಅದನ್ನು ನೋಡಿಬಿಟ್ಟು ನನಗೂ ಅಂದರೆ ನನಗೂ ಮನೇಲೆಲ್ಲ ಹಚ್ಚು ಹಚ್ಚು ಏನಾಗಲ್ಲ ಹಚ್ಚು ಅಮ್ಮ ಹಚ್ಚಮ್ಮ ಅಂತ ಹೇಳಿ ಅದು ಅಭ್ಯಾಸ ಆಗೋಗ್ಬಿಡ್ತು. ಇವಾಗ ಒಂಥರ ಕ್ರೇಜ್ ಥರ ಆಗೋಗ್ಬಿಟ್ಟಿದೆ ಅದು. ಸೊ ಗಣೇಶ ಹಬ್ಬಕ್ಕೆ ನನಗೆ ಇಲ್ಲಿಂದನೇ ಪಟಾಕಿ ತೊಗೊಂಡು ಹೋಗೋದಂದರೆ ತುಂಬ ಇಷ್ಟ. ಒಂದೆರಡು ಮೂರು ವರ್ಷದಿಂದ ನಾವು ಇಲ್ಲಿಂದನೇ ಪಟಾಕಿ ತೊಗೊಂಡು ಹೋಗ್ತಾ ಇರೋದು. ಇದು ಪಿಕಾಕ್ ಪಿಕಾಕ್ ಪಟಾಕಿ ಅಂದರೆ ಅಂತೂ ಸಖತ್ ಇಷ್ಟ. ಅದು ಎಷ್ಟು ಚೆನ್ನಾಗಿರುತ್ತೆ ಹಚ್ಚಿದಾಗ, ಅದು ಸ್ವಲ್ಪ ಕತ್ಲೆಯಲ್ಲಿ ಹಚ್ಚಬೇಕು, ಸೂಪರಾಗಿರುತ್ತೆ. ಏನೇನು ವೆರೈಟಿ ಪಟಾಕೀಸ್ ಇದೆ ನೋಡಿ, ಏನು ಬೇಕೋ ಅದಿದೆ ಮಕ್ಕಳಿಗೆ. ಅಂದರೆ ಚಿಕ್ಕವರಿಂದ ಹಿಡಿದು ಒಂದು ಎಂಟು ವರ್ಷ, ಐದು ವರ್ಷ, ಆರು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಎಲ್ಲ ಸ ಏಜ್ ಅವ್ರಿಗೂ ಪಟಾಕಿ ಆರಾಮಾಗಿ ಹಚ್ಬೋದು. ಆ ಥರ ಪಟಾಕಿ ಇದೆ, ನೋಡ್ಕೊಂಡು ತೊಗೋಬೇಕಷ್ಟೇ. ಇದು ನೋಡಿ ದೊಡ್ಡ ಶಾರ್ಟ್ಸು, ಇದೆಷ್ಟು two forty shots, two thousand rupees ಏನೋ ಅಂತೆ. ಅದು ಒಂದು ಸಲ ಹಚ್ಚಿದ್ರೆ ಟೂ ಫೋರ್ಟಿ ಶಾರ್ಟ್ಸ್ ಮೇಲ್ಗಡೆ ಹೋಗಿ ಹಚ್ತಾ ತಾನಾಗೆ ಹಚ್ಕೊತಾ ಇರುತ್ತೆ ಅದು. ಅದು ಇಲ್ಲಿ ಬಿಲ್ ಕೂಡ ಹಾಕಿದ್ರು. ಬಿಲ್ ಆದಮೇಲೆ ಒಂದು ಸ್ವಲ್ಪ ಡಿಸ್ಕೌಂಟ್ ಕೊಡ್ತಾರೆ, ಬಟ್ ಅಷ್ಟು ಇಲ್ಲ ಅಂತ ಅಂದ್ಕೊತೀನಿ. ಕರ್ನಾಟಕ ಬಾರ್ಡ್ರ್ ದಾಟ್ರೆ ತುಂಬ ಚೆನ್ನಾಗಿ ಸಿಗತ್ತೆ. ಅವ್ರದ್ದು ಎರಡು ಶಾಪ್ ಇದೆ ಇದೆ ಆ ಕಡೆ ಒಂದು, ಈ ಕಡೆ ಒಂದು. ನೋಡಿ, ಅದು ಕರ್ನಾಟಕ ಬಾರ್ಡ್ರ್, ಅದ್ರದ್ದು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಇವ್ರಿಗೆ. ಆಮೇಲೆ ಹಾಗೆ ಬಾಕ್ಸಿಗೆ ಅವರು ಕವರಿಗೆ ಹಾಕ್ಕೊಟ್ಟಿದ್ದು ಪಟಾಕಿನ ಫಸ್ಟು. ಆಮೇಲೆ ನಾವು ಇಲ್ಲ ಕವರಲ್ಲಿ ತೊಗೊಂಡು ಹೋಗೋಕ್ಕಾಗಲ್ಲ, ಊರಿಗೆ ತೊಗೊಂಡು ಹೋಗ್ಬೇಕಲ್ಲ ಅದು, ಅದಕ್ಕೆ ಬಾಕ್ಸಿಗೆ ಹಾಕ್ಕೊಡಿ ಅಂತ ಅಂದ್ಬಿಟ್ಟು ಬಾಕ್ಸಿಗೆ ಹಾಕ್ಕೊಂಡ್ವಿ. ಬಾಕ್ಸ್ ಚೆನ್ನಾಗಿರೋದು ಇತ್ತು, ಬಟ್ ಇದು ಟೆನ್ ಕೆ ವಾಲ ಇಡಿಸ್ತಾ ಇರಲಿಲ್ಲ. ಆ ಪಿಕಾಕ್ ಪಟಾಕಿ ನೋಡ್ತಾ ಇದ್ರಂತೂ ಫುಲ್ ಟೆಂಪ್ಟು, ಇವಾಗಲೇ ಹಚ್ಚಬೇಕು ಅಂತ ಅಂದ್ಬಿಟ್ಟು. ಹಾಗೆ ಅವರು ಗಮ್ ಟೇಪ್ ಕೂಡ ಹಾಕಿ ಕೊಟ್ಟರು. ಏನು ಕಷ್ಟ ಇಲ್ಲ, ಆರಾಮಾಗಿ ತೊಗೊಂಡು ಹೋಗ್ಬೋದು. ಬಟ್ ಏನು ಪ್ರಾಬ್ಲಮ್ ಅಂತಂದರೆ, ಇದು ಬಸ್ ಪಿಕಪ್ ಮಾಡುವಾಗ ಬಸ್ಸಿಗೆ ಹಾಕೋದು ಒಂದು ಸ್ವಲ್ಪ ಕಷ್ಟ ಅಷ್ಟೇ. ಒಂದು ಫೈವ್ ಮಿನಿಟ್, ಒಂದು ಟೂ ಮಿನಿಟ್ಸ್ ಅಷ್ಟೇ. ಅಂದರೆ ಗಾಡಿ ತುಂಬ ಜಾಸ್ತಿ ಓಡಾಡ್ತಾ ಇರುತ್ತೆ, ಟ್ರಾಫಿಕ್ ಆಗಿರುತ್ತೆ. ಆವಾಗ ಕಂಡಕ್ಟ್ರು ಕೂಡ ಅಂದರೆ ಒಳ್ಳೆ ಅತ್ತೆ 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 ನಮಗೂ ಅತ್ತೆ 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 ಹತ್ತಿ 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 ಅಂತಿರ್ತಾರೆ. ಒಳ್ಳೆ ಲೋಕಲ್ ಬಸ್, ಊರಲ್ಲಿ ಬಸ್ಸಿಗೆ ಟ್ಯಾಂಪು ಎಲ್ಲ ಹೇಳ್ದಾಗೆ ಅವ್ರಿಗೂ ಅಲ್ಲಿ ಪಾಪ ಹಿಂದ್ಗಡೆಯಿಂದ ಪ್ರೆಷರ್ ಇರುತ್ತೆ, ಹಾರ್ನ್ ಮಾಡ್ತಾ ಇರ್ತಾರೆ ಎಲ್ಲರೂ, ಹಾಗಾಗಿ ಸ್ವಲ್ಪ ಕಷ್ಟ. ಅದಾದಮೇಲೆ ಆರಾಮಾಗಿ ಅಂದರೆ ಅಲ್ಲಿ ನಮಗೆ ಅಲ್ಲಿ ಅಪ್ಪ ಯಾರಾದರೂ ಇರ್ತಾರೆ, ತಂಗಿ ಯಾರಾದರೂ ಇರ್ತಾರೆ, ಆರಾಮಾಗಿ ಇಳಿಸ್ಕೋತಾರೆ, ಇಳಿಸ್ಕೋಬೋದು, ಏನೂ ತೊಂದರೆ ಇಲ್ಲ. ನೋಡಿ, ಇದು ಕರ್ನಾಟಕ ಬಾರ್ಡ್ರ್. ಇದಾದಮೇಲೆ ಆರಾಮಾಗಿ ಈಸಿಯಾಗಿ ಪಟಾಕಿಗಳು ಇನ್ನೂ ವೆರೈಟಿ ವೆರೈಟಿ ಸಿಗುತ್ತೆ ಇಲ್ಲಿ ಅಷ್ಟೇ. ಅದು ಇಲ್ಲಿ ಎಷ್ಟು ಸಿಗುತ್ತಲ್ಲ ಅಷ್ಟೇ ಸಿಗುತ್ತೆ. ಬಟ್ ಓಕೆ, ಒಂದು ಸ್ವಲ್ಪ ಪ್ರೈಸ್ ಕಡಿಮೆ ಅಂತ. ದೀಪಾವಳಿ ಜಾಸ್ತಿ ಡಿಸ್ಕೌಂಟ್ ಇರುತ್ತೆ, ಇವಾಗ ಜಾಸ್ತಿ ಇಲ್ಲಿ ಅಷ್ಟಿರಲ್ಲ, ದೀಪಾವಳಿಗೆ ಜಾಸ್ತಿ ಇರುತ್ತೆ. ನೋಡಿ, ನಾವು ರಿಟರ್ನ್ ಬಂದ್ರೂ ಅಷ್ಟೇ ಜಾಮ್ ಆಗಿತ್ತು ಇಲ್ಲಿ.
ಇಂಡಿಪೆಂಡೆನ್ಸ್ ಡೇದು ಇಲ್ಲಿ ಡೆಕೋರೇಷನ್ ಮಾಡಿಟ್ಟಿದ್ರು ನೋಡಿ, ಅದನ್ನೊಂದು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಕ್ಯಾಪ್ಚರ್ ಮಾಡ್ಕೊಂಡಿದ್ದು. ಚೆನ್ನಾಗಿರುತ್ತೆ ನೋಡೋಕ್ಕೆ. ಇವಾಗೆಲ್ಲ ಸ್ಕೂಲಲ್ಲಿ ಮಕ್ಕಳಿಗೆ ರಜಾ ಕೊಟ್ಬಿಡ್ತಾರೆ ಆಯಿತಾ. ನಾವು ಸ್ಕೂಲ್ಗೆ ಹೋಗುವಾಗ ಬೆಳಿಗ್ಗೆ ಆರೂವರೆಗೆ ಆರೂವರೆ ಅಷ್ಟರಲ್ಲಿ ನಾವು ರೆಡಿ ಇರ್ತಾಯಿದ್ವಿ. ಏಳು ಗಂಟೆಗೆ ಸ್ಕೂಲಲ್ಲಿ ಇರ್ತಾಯಿದ್ವಿ. ಏಳು ಹಾಂ ಏಳು ಕಾಲು ಏಳುವರೆ ಅಷ್ಟರಲ್ಲಿ ಫ್ಲ್ಯಾಗ್ ಹೋಸ್ಟಿಂಗ್ ಮಾಡಿಬಿಟ್ಟು ಸ್ಪೀಚ್ ಇರ್ತಾಯಿತ್ತು, ಮಕ್ಕಳದ್ದು ಇರ್ತಾಯಿತ್ತು, ಫ್ಯಾನ್ಸಿ ಡ್ರೆಸ್ ಇರ್ತಾಯಿತ್ತು. ಇವಾಗೆಲ್ಲ ಮೊದಲನೇ ಡೇನೇ ಫ್ಯಾನ್ಸಿ ಡ್ರೆಸ್ ಮಾಡಿಬಿಡ್ತಾರೆ, ಆಮೇಲೆ ನೆಕ್ಸ್ಟ್ ಡೇ ರಜಾ. ಫ್ಲ್ಯಾಗ್ ಹೋಸ್ಟಿಂಗು ಇಲ್ಲ, ಏನೂ ಇಲ್ಲ. ಮಕ್ಕಳಿಗೆ ಗೊತ್ತಾಗೋದು ಹೇಗೆ? ಅದೇನಕ್ಕೆ ಆ ಥರ ಮಾಡ್ತಾಯಿದ್ದಾರೋ, ಅದೇನಕ್ಕೆ ಗೌರ್ಮೆಂಟಿಂದ ರಜಾ ಬರ್ತಾ ಇದೆಯೋ ಗೊತ್ತಿಲ್ಲ. ಒಳ್ಳೆ ಸ್ವೀಟೆಲ್ಲ ಕೊಡ್ತಾರೆ ಮನೇಲಿ ಇಂದ ಹೂ ಮನೆಯಿಂದ ಹೂವೆಲ್ಲ ತೊಗೊಂಡು ಹೋಗೋಕ್ಕೆ ಹೇಳ್ತಾಯಿದ್ರು. ನಾವೆಲ್ಲ ಮನೆಯಿಂದ ಹೂ ತೊಗೊಂಡು ಹೋಗ್ಬಿಟ್ಟು ಸ್ವೀಟ್ಸ್ ಎಲ್ಲ ಕೊಡ್ತಾಯಿದ್ರು, ತಿನ್ಕೊಂಡು ಬಂದುಬಿಡೋದಿತ್ತು. ಹಾಫ್ ಡೇ ರಜಾ ಇರ್ತಾಯಿತ್ತು. ಇವಾಗ ಫುಲ್ ಡೇನೇ ರಜಾ. ಎಲ್ಲ ಯೂನಿಫಾರ್ಮ್ ಎಲ್ಲ ವಾಶ್ ಮಾಡಿರೋದು, ಅಯನ್ ಮಾಡಿಕೊಂಡು ಹೊಸ ಶೂಸ್ ಹಾಕ್ಕೊಂಡು, ಇಲ್ಲಾಂದರೆ ಶೂಸ್ಗೆ ಪಾಲಿಷ್ ಹಾಕ್ಕೊಂಡು ಎಷ್ಟು ಖುಷಿ ಖುಷಿಯಿಂದ ಹೋಗ್ತಾಯಿದ್ವೋ. ಇವಾಗ ಅದೆಲ್ಲ ಏನೂ ಇಲ್ಲ. ಬ್ಯಾಂಗ್ಳೂರಲ್ಲಿ ಫುಲ್ ಡೆಕೋರೇಷನ್ ಮಾಡಿರ್ತಾರೆ, ಬಟ್ ಇದು ನೈಟಲ್ಲಿ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಬಿಲ್ಡಿಂಗ್ ಪೂರ್ತಿ ಲೈಟ್ಗಳೆಲ್ಲ ಹಾಕಿರ್ತಾರೆ, ಆರೆಂಜ್, ವೈಟ್, ಗ್ರೀನ್ ಅಂತ ಅಂದ್ಬಿಟ್ಟು. ಅದು ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ನಾನೇನು ನೋಡಿಲ್ಲ, ಇದೇ ಇನ್ಸ್ಟಾಲ್ ಆ ಥರ ನೋಡಿರೋದಿಲ್ಲ, ಹತ್ರದ ಅಂಗಡಿಗಳಲ್ಲಿ ನೋಡಿದ್ದಷ್ಟೇ. ಆಮೇಲೆ ಇದು ನೆಕ್ಸ್ಟ್ ಡೇ ವ್ಲಾಗ್ ಆಯಿತಾ, ಆಗಸ್ಟ್ ಸಿಕ್ಸ್ಟೀನ್. ಆಗಸ್ಟ್ ಸಿಕ್ಸ್ಟೀನ್ ನನ್ನ ಮಗಳ ಬರ್ಡೇ. ಅವಳದು ಇದಕ್ಕೆ ಹೋಗೋಕ್ಕೆ, ಸ್ಕೂಲ್ ಹಾಸ್ಟೆಲ್ಗೆ ಹೋಗೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿರೋದು ಇಲ್ಲಿ. ಈ ಬ್ಯಾಗ್ ನನ್ನ ಮಗಂದು, ಇನ್ನೊಂದು ಬ್ಯಾಗಲ್ಲಿ ಸ್ವೀಟ್ಸು, ಚಾಕ್ಲೇಟ್ ಎಲ್ಲ ಇಲ್ಲ ಅಂತ ಸ್ವೀಟ್ಸ್ ತೊಗೊಂಡು ಹೋಗೋದು. ಅವರಲ್ಲಿ ಹಂಚ್ಕೊಂಡ್ಬಿಡ್ತಾರೆ ಮಕ್ಕಳಿಗೆಲ್ಲ. ಇಲ್ಲಿ ವೈಟ್ ಮತ್ತು ಜೀನ್ಸ್ ಹಾಕೋಬೇಕು ಅಂತ ಹೇಳಿ ಅಂದ್ಕೊಂಡಿದ್ವಲ್ಲ, ಇದು ಮಗನಿಗೆ ಜೀನ್ಸ್ ಪ್ಯಾಂಟ್ ಮತ್ತು ವೈಟ್ ಟಿ ಶರ್ಟ್ ರೆಡಿ ಇದೆ. ಹಾಗೆ ನನಗಿಲ್ಲಿ ಒಂದು ಪುಟ್ಟದಾಗಿರೋ ಕ್ಯೂಟಾಗಿರೋದೊಂದು ವಾಲೆ ಸಿಕ್ತು, ಇಯರಿಂಗ್ ಸಿಕ್ತು, ಹಾರ್ಟ್, ವೈಟ್ ಹಾರ್ಟಿಂದು ಚೆನ್ನಾಗಿದೆ. ಇದು ಝೂಡಿಯೋಲಿ ತೊಗೊಂಡಿದ್ದು ಅಂತಂದರೆ ಕಾಂಬೋ ಪ್ಯಾಕ್, ಕಾಂಬೋ ಅಲ್ಲಿ ತೊಗೊಂಡಿದ್ದು. ನೈಂಟಿ ನೈನ್ ರುಪೀಸ್ಗೇನೋ ಸೆಟ್ ಬಂದಿತ್ತು, ಅದು ತುಂಬ ಚೆನ್ನಾಗಿತ್ತು. ವೆದರ್ ಅಂತೂ ಸಖತ್ತಾಗಿತ್ತು. ಮಧ್ಯಾಹ್ನ ಎರಡೂವರೆ ಮೂರು ಗಂಟೆ ಅಷ್ಟರಲ್ಲಿ ನಾವು ಹೊರಟಿದ್ದು. ಆದರೆ ಟ್ರಾಫಿಕ್ಕಿಂದ ಸ್ವಲ್ಪ ಲೇಟ್ ಆಯಿತು. ನೈಸ್ ರೋಡಲ್ಲಿ ಓಕೆ, ಒಂದು ಅಷ್ಟೇನಿರಲಿಲ್ಲ, ಬಟ್ ಓಕೆ ಓಕೆ ಆರಾಮಾಗಿ ಹೋದ್ವಿ. ಆದ್ರೂ ಒಂದು ಸ್ವಲ್ಪ ಲೇಟ್ ಆಯಿತು, ಮಳೆ ಬಂತು. ಹಾಗೆ ದಾರಿಯಲ್ಲಿ ಕೇಕ್ ತೊಗೋಬೇಕಾಯಿತು. ನಾವು ಬ್ಯಾಂಗ್ಳೂರಲ್ಲೇ ತೊಗೊಳೋಣ ಅಂತ ಅಂದ್ಕೊಂಡಿದ್ವಿ, ಈ ಟ್ರಾಫಿಕ್ಕಿಂದ ಎಲ್ಲ ಮರ್ತೋಗ್ಬಿಟ್ವಿ. ಈ ಬೈಕವರು ಆಟೋರು ಎಲ್ಲ ನುಗ್ಕೊಂಡ್ಬಿಡ್ತಾರೆ, ಅರ್ಜೆಂಟ್ ಇದೆ ಅಂತ ಅಂದ್ಬಿಟ್ಟು. ಅವಾಗ ಒಂದು ಸ್ವಲ್ಪ ಅಯ್ಯೋ ಬೇಡ ಹಂಗೆ ಹೋಗ್ಬಿಡೋಣ ಅಂತ. ಇಲ್ಲಿ ನೋಡಿ ನನ್ನ ಮಗಳು ಕೂಡ white T shirt jeans pant ಹಾಕ್ಕೊಂಡಿದ್ಲು. ಆಮೇಲೆ ಅವನು ಹೋಗ್ತಾನೆ ಇರಲಿಲ್ಲ, ಅಳ್ತಾ ಇದ್ದ. ಅಲ್ಲಿ ದನ ತೋರಿಸು ಸುಮ್ಮನೆ ಆಗ್ತಾನೆ ಅಂತ ಆವಾಗ ಸುಮ್ಮನಾದ.
ನಾನು ಯಾವತ್ತೂ ನನ್ನ ಮಗಳ ಬರ್ಡೇ ಇಷ್ಟು ವರ್ಷ ಒಂದು ಇದು ಇವಳಿಗೆ ಇವಾಗ ಇದು ಥರ್ಟೀನ್ತ್ ಬರ್ಡೇ ಆಯಿತಾ. ಇಷ್ಟು ವರ್ಷವೂ ನಾನು ಕಸ್ಟಮೈಸ್ ಕೇಕ್ ಇದೇ ಥರ ಬೇಕು ಅಂತ ಮಾಡಿಸ್ತಾ ಇದ್ದೆ. ಅವಳು ಕೂಡ ಹೇಳ್ತಾ ಇದ್ಲು ನಂಗೆ ಈಗ ಬೇಕು ಹಾಗೆ ಬೇಕು ಅಂತ ಅಂದ್ಬಿಟ್ಟು ಫುಲ್ ಎಕ್ಸೈಟಾಗಿ ಹೇಳ್ತಾ ಇದ್ಲು. ಬಟ್ ನಾನು ಅವಳಿಗೆ ಹೇಳಿದ್ದಕ್ಕಿಂತ ಜಾಸ್ತಿ ಅಂದರೆ ಅವಳಿಗೆ ಇನ್ನೂ ಜಾಸ್ತಿ ಯಾವ್ದು ಇಷ್ಟ ಆಗುತ್ತಲ್ಲ ಆ ಥರ ಮಾಡ್ತಾಯಿದ್ದೆ. ಇವಾಗ ನಾವು ಕಸ್ಟಮೈಸ್ ಮಾಡ್ಕೊಬರೋದು ಕೇಕ್ನ ದಾರೀಲಿ ಬರ್ತಾ ಅದೊಂದು ಸ್ವಲ್ಪ ಡ್ಯಾಮೇಜ್ ಆಗೋದು ಬೇಜಾರಾಗತ್ತೆ ಅಲ್ವಾ, ಸುಮ್ಮನೆ ಯಾಕೆ ಬೇಡ ಅಂತ ಅಂದ್ಬಿಟ್ಟು ಬರ್ತಾ ದಾರಿಲೇ ಬೇಕ್ರಿಯಲ್ಲಿ ಹೋಗಿ ಒಂದು ಕೆ ಜಿ ಕೇಕ್ ತೊಗೊಬಂದ್ವಿ. ಬಟ್ ಕೇಕ್ ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಅಷ್ಟು ಬ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಬಟ್ ತುಂಬಾ ಚೆನ್ನಾಗಿತ್ತು. ಇಲ್ಲಿ ನೋಡಿ ಮಕ್ಕಳು, ಬೇರೆ ಮಕ್ಕಳ ಬರ್ಡೇನೂ ಇತ್ತಲ್ಲ, ಅವ್ರ ಸಿಬ್ಲಿಂಗ್ಸು ಕಸಿನ್ಸು ಎಲ್ಲ ಬಂದಿರ್ತಾರಲ್ಲ, ಅವರೆಲ್ಲ ಆಟ ಆಡ್ತಾಯಿದ್ರು. ಇವಳೇನೋ ಮಾತಾಡ್ತಾಯಿದ್ಲು. ಇವನಂತೂ ಅವಳ ಸ್ಕೂಲೋ ಇಲ್ಲ ಇವನ ಸ್ಕೂಲೋ ಅಂತ ಗೊತ್ತಾಗಿಲ್ಲ, ಅಷ್ಟು ಜೋಶಲ್ಲಿ ಆಟ ಆಡ್ಕೊಂಡಿದ್ದ. ಓಪನ್ ಸ್ಪೇಸ್ ಸಿಕ್ತಲ್ವಾ, ಅದಕ್ಕೆ ಫುಲ್ ಖುಷೀಲಿ ಆಟ ಆಡಿಕೊಂಡು ಇದ್ದ. ಚಪ್ಪಲಿನೂ ಹಾಕ್ಕೊಂಡಿಲ್ಲ, ಚಪ್ಪಲಿನೂ ಹಾಕ್ಕೊಳ್ಳಲ್ಲ, ಸಾಕ್ಸ್ ಹಾಕ್ಕೊಳ್ಳಲ್ಲ, ಕ್ಯಾಪ್ ಹಾಕ್ಕೊಳ್ಳಲ್ಲ, ಅವೆಲ್ಲ ಏನು ಇಷ್ಟನೇ ಆಗಲ್ಲ. ಚಪ್ಪಲಿ ಹಾಕ್ಕೊತಾ ಇದ್ದ, ಅದೇನಕ್ಕೋ ಏನೋ ತೆಗ್ದಾಕ್ಬಿಟ್ಟವನೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. Thank you so much.